ಈ ದೇವರ ಭಯ ಇರಲಿಲ್ಲ ಅಂತ ಹೇಳಿದ್ರೆ ನಾವು ಒಂಚೂರು ಸ್ವಲ್ಪ ಅಸಹಾಯಕರು ಅಂತ ಭಾವಿಸೋದೇ ಜಾಸ್ತಿ ಅಂತ. ಏನು ದೇವ್ರು ಕಾಪಾಡ್ತಾನೋ ಬಿಡ್ತಾನೋ ಗೊತ್ತಿಲ್ಲ, ದೇವರನ್ನೋ ನಿಧಾನ ಅವನೆಲ್ಲ ನೋಡ್ಕೊಳ್ತಾನೆ ಅಂತನ್ನುವಂತ ಭಾವನೆ ಏನಿದೆಯಲ್ಲ, ಅದು ಅನೇಕರಲ್ಲಿ ಆತ್ಮಸ್ಥೈರ್ಯವನ್ನ, ಅನೇಕರಲ್ಲಿ ಒಂದು ಬಗೆಯ ಧೈರ್ಯವನ್ನ, ನಂಬಿಕೆಯನ್ನ ಅದು ಉಂಟು ಮಾಡ್ತದೆ. ಇಷ್ಟಕ್ಕೆ ನಾವು ದೇವರನ್ನ ಒಪ್ಕೊಳ್ಬೇಕು ಅಂತ ಅನಿಸ್ತದೆ. ಇದು ಬಹಳ ದೊಡ್ಡದಾದಂತ ನಂಬಿಕೆ. ದೇವರಿಗಿಂತ ದೊಡ್ಡವರು ಯಾರು ಅಂದ್ರೆ ಭಕ್ತನೇ. ನಿಜವಾಗ್ಲೂ ಹೇಳ್ಬೇಕಾದದ್ದು ಅಂತ ಹೇಳಿದ್ರೆ ದೇವರಿಗಿಂತ ದೊಡ್ಡವರು ಯಾರು ಅಂತ ಹೇಳಿದ್ರೆ ಭಕ್ತನೇ. ಭಕ್ತನೇ ತಾನೇ ಆ ದೇವರ ವಿಚಾರಗಳನ್ನ ಅನುಷ್ಠಾನಕ್ಕೆ ತರುವುದು. ಅನುಷ್ಠಾನಕ್ಕೆ ಆಚರಣೆಯಲ್ಲಿ ತರುವಂತವ್ರು ಯಾರು ಅಂತ ಹೇಳಿದ್ರೆ ಭಕ್ತರೇ ಅಂತ. ಸೊ ಈ ನಿಟ್ಟಿನಲ್ಲಿ ನಮಾಜ್ನಲ್ಲಿ ಮುಸ್ಲಿಮರೆಲ್ಲ ಒಂದುಗೂಡ್ತಕ್ಕಂತ ಮಾತೇನಿದೆಯಲ್ಲ, ಅದು ಬಹಳ ಮುಖ್ಯವಾದಂತ ಮಾತು. ಬಡವ ಬಲ್ಲಿದ ಅನ್ನಲಾರದೆ ಎಲ್ಲರೂ ಸಮಾನವಾಗಿ ಆ ನಮಾಜ್ನಲ್ಲಿ ಪ್ರಾರ್ಥನೆಯಲ್ಲಿ ಬೆರೀತಾರೆ ಅಂತಕ್ಕಂಥದ್ದು. ಇದನ್ನೇ ನಮ್ಮ ಚುನಾವಣಾ ಸಂದರ್ಭದಲ್ಲಿ ಕೆಟ್ಟ ರೀತಿಯ ಪ್ರಚಾರಕ್ಕೆ ಆಡಳಿತ ರೂಢರು ಅದನ್ನ ಬಳಸಿಕೊಳ್ತಾರೆ ಅಂತ. ಏನ್ ಅವ್ರದ್ದೆಲ್ಲ ಎಲ್ಲಿ ಡಿಸೈಡ್ ಆಗ್ತದೆ ಅಂತ ಹೇಳಿದ್ರೆ ಮಸೀದಿಯಲ್ಲಿ ಡಿಸೈಡ್ ಆಗ್ತದೆ. ನಿಜ ಇರ್ಬೋದು, ಮಸೀದಿಯಲ್ಲಿ ಡಿಸೈಡ್ ಆಗ್ಬಾರ್ದಂತ ಏನಿದೆ? ಈಗ ದೇವಸ್ಥಾನಗಳಲ್ಲಿ, ಮಠಗಳಲ್ಲಿ ಡಿಸೈಡ್ ಆಗೋದಿಲ್ವಾ? ನಾವು ತಾರತಮ್ಯದ ಭಾವವನ್ನ, ಅಪನಂಬಿಕೆಯ ಭಾವವನ್ನ ಎಲ್ಲಿವರೆಗೆ ತಾನು ಜನರನ್ನ ನಾವು ಅನುಮಾನಿಸ್ತಾ ಹೋಗ್ತೀವಿ ಅಂತ. ನಮ್ಮ ಇದು ಯಾವ್ದಿದು ಈದ್ಗಾ ಮೈದಾನದಲ್ಲಿ ರಾಷ್ಟ್ರ ಧ್ವಜ ಹಾರಿಸುವಂತ ವಿಚಾರಕ್ಕೆ ಎಷ್ಟೆಲ್ಲ ಗಲಾಟೆ ಇತ್ತು ಗೊತ್ತಾಯ್ತಲ್ಲ. ಆಮೇಲೆ ಈಗ ಮುಸ್ಲಿಮರೇ ನಿಂತ್ಕೊಂಡು ಆ ಧ್ವಜ ಹಾರಿಸ್ತಕ್ಕಂತ ಒಂದು ಸಂದರ್ಭ ಕೂಡ ಬಂದಿದೆ. ಮುಸ್ಲಿಮರು ನಮ್ಮನ್ನ ದೇಶಭಕ್ತರು ಅಂತ ತೋರಿಸ್ಕೊಳ್ತಕ್ಕಂತ ಒಂದು ಅನುಮಾನದ ಅಪನಂಬಿಕೆಯನ್ನ ಆಡಳಿತಾರೂಢ ಸರ್ಕಾರಗಳು ನಮ್ಮ ನಡುವೆ ಇಡ್ತಾ ಇದ್ದಾವೆ. ಆತ್ಮೀಯರೇ, ಕಳೆದ 8-10 ಶತಮಾನಗಳಿಗಿಂತಲೂ ಹೆಚ್ಚಿನ ರೀತಿಯಲ್ಲಿ ಭಾರತೀಯ ಜನಜೀವನದಲ್ಲಿ ಮುಸ್ಲಿಮರು ಎಲ್ಲರ ಜೊತೆ ಬೆರೆತಿದ್ದಾರೆ. ನೀವು ಪ್ರಾದೇಶಿಕವಾಗಿ, ಸ್ಥಳೀಯವಾಗಿ ನೋಡಿದರೆ ಎಲ್ಲರ ಜೊತೆಯಲ್ಲಿ ಬೆರೆತಿದ್ದಾರೆ. ಮಾನವ ಪ್ರೀತಿಯನ್ನ, ಮಾನವ ಪ್ರೇಮವನ್ನ ಅವರು ಪ್ರಸಾರ ಮಾಡಿದ್ದಾರೆ ಅಂತ. ನಾನು ನಮ್ಮ ಮನೆ ಕಟ್ಟಬೇಕಾದಂತಹ ಸಂದರ್ಭದಲ್ಲಿ ನನಗೆ ತಹಶೀಲ್ದಾರ್ ಜಬ್ಬಾರ್ ಖಾನ್ ತಹಶೀಲ್ದಾರ್ ಅಂತ ಇಂಜಿನಿಯರ್ ಅವರು, ನಾನು ಹೇಳೋದು ಮರ್ತು ಬಿಟ್ಟೆ, ಅವ್ರು ಬರ್ತಿದ್ರೆ ಗೊತ್ತಿಲ್ಲ ನನಗೆ. ಇಡೀಯಾಗಿ ಮುಸ್ಲಿಂ ಹುಡುಗರೇ ನಮ್ಮ ಇಡೀ ಮನೆ ಕಟ್ಟಿದ್ದು. ನಾನು ಈ ಮಾತು ಯಾಕಂದ್ರೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಅದರಿಂದಾಗಿ ಅವರ ಕಷ್ಟ ಸುಖಗಳನ್ನ ನನಗೆ ತಿಳಿದುಕೊಳ್ಳೋದಕ್ಕೆ ಒಂದು ಒಳ್ಳೆಯ ಅವಕಾಶ ಸಿಕ್ತು ಅಂತ.
ಎಲ್ಲೂ ಕೂಡ ಒಬ್ಬರ ದುಡಿಮೆ ಮೇಲೆ ನಾನು ಬದುಕಬೇಕು ಎಂತಕ್ಕಂಥ ಭಾವನೆ ಬರಲಾರದಂತೆ ನಮ್ಮ ಜಬ್ಬಾರ್ ಖಾನ್ ತಹಶೀಲ್ದಾರ್ ಅವರು ಬಹಳ ಪ್ರಾಮಾಣಿಕವಾಗಿ ನಮ್ಮ ಮನೆಯನ್ನ ಕಟ್ಟಿದರು. ನಾನು ಮನೆಯ ಓಪನಿಂಗ್ ಸೆರೆಮನಿಯ ಸಂದರ್ಭದಲ್ಲಿ ಈ ಮನೆಗೆ ದುಡಿದಂತ ಕೆಲಸಗಾರರೆಲ್ಲರೂ ಮೊದಲು ಬಂದು ಊಟ ಮಾಡಬೇಕು, ಮೊದಲು ಬಂದು ಊಟ ಮಾಡ್ತಾರೆ. ಸೊ ಇದು ಬೆರೀತಕ್ಕಂತ ಒಂದು ಕ್ರಮ. ಅದಕ್ಕೋಸ್ಕರ ನಾವು ಈ ಬಸವಣ್ಣವರು ಸಹಪಂಕ್ತಿ ಭೋಜನವನ್ನ ಚಾಲ್ತಿಗೆ ತರ್ತಾರೆ, ಕೂಡಿ ಊಟ ಮಾಡ್ತಕ್ಕಂಥ. ಅದು ಮುಸ್ಲಿಮರದಂತೂ ಒಂದು ಆಚರಣೆಯ ರೂಪದಲ್ಲಿಯೇ ಇದೆ. ಎಲ್ಲರೂ ಚಾಪೆ ಹಾಸ್ಕೊಂಡು ಸುತ್ತಲೂ ಕೂತ್ಕೊಂಡು ಉಣ್ಣುವಂತ ಕ್ರಿಯೆ ಏನಿದೆಯಲ್ಲ, ಅದು ಬಹಳ ಸಾಮಾಜಿಕವಾಗಿ ಬಹಳ ಮಹತ್ವದ ಕ್ರಿಯೆ. ಅನೇಕ ವಿಚಾರಗಳು ನನಗೆ ಕುರಾನ್ನಿಂದ, ಪ್ರವಾದಿ ಮಹಮ್ಮದ್ ಅವರ ಆಲೋಚನೆಗಳಿಂದ ನನಗೆ ಬಂದು ನನ್ನ ವ್ಯಕ್ತಿತ್ವದಲ್ಲಿ ಒಂದು ರೀತಿಯಾದಂಥ ಒಂದು ವಿಸ್ತಾರ, ಮಾಗುವಿಕೆ ಬಂದಿದೆ ಎನ್ನುವಂತಹ ಮಾತನ್ನ ಹೇಳ್ತಾ, ಇಂಥದೊಂದು ಪುಟ್ಟ ಸಮಾರಂಭದಲ್ಲಿ ನನಗೆ ಪುಸ್ತಕ ಬಿಡುಗಡೆಯಂತ ಮಹತ್ವದ ಜವಾಬ್ದಾರಿಯನ್ನ ವಹಿಸಿದಂತ ಮುಸ್ತಾಕ್ ಅಹಮದ್ ಹಾವೇರಿ ಪೇಟೆಯವರಿಗೂ, ಹಿರಿಯರಿಗೆ, ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.